Hi hello guys, welcome and welcome back to my channel. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. Come let's go.
Girls like me, I like a magnet to
Hi my YouTube family, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್. ಪುಟಾಣಿ ಸ್ಕೂಲ್ ಇವೆಂಟ್ ಇರೋದ್ರಿಂದ ನಾನು ಇವಾಗ ಶಾಪಿಂಗ್ ಅಂತ ಹೊರಗಡೆ ಬಂದಿದ್ದೀನಿ. ಸೊ ಸ್ಕೂಲಲ್ಲಿ ಏನೇನೆಲ್ಲ ಹೇಳಿದ್ದಾರೆ ಅದನ್ನೆಲ್ಲ ಪರ್ಚೇಸ್ ಮಾಡೋಣ ಅಂತ ಹೇಳಿ. ಸೊ ಆಲ್ರೆಡಿ ಡ್ರೆಸ್ ಎಲ್ಲ ಅವರೇ ಕೊಡ್ತಾರೆ, ಬಟ್ ನಾನು ಜಸ್ಟ್ ಕೆಲವೊಂದು ಕ್ಲಿಪ್ಸು ಅದು ಇದು ಎಲ್ಲ ಬೇಕಾಗತ್ತೆ ಅಂತ ಹೇಳಿ ಶಾಪಿಂಗ್ ಎಲ್ಲ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ಆಟೋ ಬರಲಿಲ್ಲ, ಹಾಗಾಗಿ ನಾನೇ ಸೊ ವಾಕ್ ಮಾಡ್ತಾ ಅವಳನ್ನ ಸ್ಕೂಲ್ಗೆ ಬಿಟ್ಟು ಬರಬೇಕಾಯಿತು. ಸ್ಕೂಲ್ ಇವೆಂಟ್ ಇರೋದ್ರಿಂದ ಮನೇಲಿ ಎಲ್ಲರೂ ಬರ್ತಾರೆ, ಹಾಗಾಗಿ ನಾನು ಸ್ವಲ್ಪ ತುಂಬ ಬ್ಯುಸಿ ಇದ್ದೆ ಮನೇಲಿ. ಆದ್ರೂ ಇವತ್ತು ಆಟೋ ಬರಲಿಲ್ಲ. ಸೊ ಹಾಗಾಗಿ ಮತ್ತೆ ಬಿಟ್ಟು ಮತ್ತೆ ವಾಪಸ್ಸು ಬರಬೇಕಾದ್ರೆ ಬಂದರು. ಸೊ ನೋಡಿ, ನಮ್ಮ ಮಮ್ಮಿ ಅಪ್ಪ ಎಲ್ಲರೂ ಬಂದರು ಇವಾಗ. ಸೊ ಅದ್ವಿಕಾ ಬಂದಿದ್ದಾರೆ ಅಂತ ತಕ್ಷಣವೇ ಹೋಗಿ ಅಡ್ಕೊಂಡು ಕೂತಿದ್ದಾಳೆ. ಹುಡುಕಬೇಕು ನಾವೆಲ್ಲರೂ ಅವಳನ್ನ, ಅಂದರೆ ಯಾರು ಬರ್ತಾರಲ್ವ ಅವರೆಲ್ಲರೂ ಅವಳನ್ನ ಹುಡುಕಬೇಕು. ಸೊ ಅವಳದು ಇದು ಫೇವ್ರೆಟ್ ಜಾಗ. ಸೊ ಯಾವಾಗಲೂ ಅಲ್ಲೇ ಕೂತ್ಕೋತಾಳೆ. ಅವರಪ್ಪ ಬಂದಾಗಲೂ ಕೂಡ ಅಷ್ಟೇ ಅಲ್ಲೇ ಕೂತ್ಕೋತಾಳೆ. ಆ್ಯಂಡ್ ನೋಡಿ, ನಮ್ಮ ಮಮ್ಮಿ ಎಷ್ಟೊಂದು ಬ್ಯಾಗ್ಸ್ ತೊಗೊಂಡು ಬಂದಿದ್ದಾಳೆ. ಸೊ ಬುತ್ತಿ ಊಟ ರೆಡಿ ಆಗಿದೆ ನೋಡಿ. ಸೊ ಎಲ್ಲ ತುಂಬ ತುಂಬ ತೊಗೊಂಡು ಬರ್ತಾಳೆ. ಆ್ಯಂಡ್ ಶ್ರೀಶೈಲ್ಗೆಲ್ಲ ಹೋಗಿ ಬಂದಿದ್ಲು, ಹಾಗಾಗಿ ಎಲ್ಲ ಥರ ಐಟಮ್ಸ್ ಎಲ್ಲ ತೊಗೊಂಬಂದಿದ್ಲು. ನೋಡಿ ಎಷ್ಟೊಂದು ಐಟಮ್ ತಂದಿದ್ದಾಳೆ ಅಂತ ಹೇಳಿ. ಸೊ ಆಲ್ಮೋಸ್ಟ್ ಎಲ್ಲರೂ ಕೇಳ್ತಾರೆ ಈ ಥರ ಸ್ಟೇಟಸ್ ಹಾಕಿದರೆ ಏನು ಸ್ಪೆಷಲ್ ಅಂತ. ಸ್ಪೆಷಲ್ ಅಂತ ಏನಿಲ್ಲ, ನಮ್ಮ ಮಮ್ಮಿ ಯಾವಾಗಲೂ ಹೀಗೆ ತೊಗೊಂಡು ಬರ್ತಾ ಇರ್ತಾರೆ. ನಮ್ಮ ಸೈಡ್ ಅಂತೂ ಇದೇ ರೀತಿ. ಸೊ ಮಗಳ ಮನೆಗೆ ಬಂದರೆ ಸಾಕು, ತುಂಬ ತುಂಬ ಐಟಮ್ಸ್ ಎಲ್ಲ ತೊಗೊಂಬರ್ತಾರೆ. ಇದು ಕಡಿಮೆನೇ ಅಂತಲೇ ಹೇಳ್ಬೋದು. Last time just few days ಬ್ಯಾಕೇ ಬಂದು ಹೋಗಿರೋದ್ರಿಂದ ಸ್ವಲ್ಪ ಕಡಿಮೆ ಐಟಮ್ಸ್ ಇದ್ವು ಅಷ್ಟೇ, ಇನ್ನೂ ಜಾಸ್ತಿ ಇರುತ್ತೆ. ಮತ್ತು ನಾನು ಅಲ್ಲಿಂದ ಬರಬೇಕಾದ್ರೆ ನಮ್ಮ ಕಾರೆಲ್ಲ ಫುಲ್ ತುಂಬಿರುತ್ತೆ, ಅಷ್ಟೊಂದು ಐಟಮ್ಸ್ ನನಗೆ ತಂದು ಕೊಟ್ಟಿರ್ತಾರೆ, ಅಂದರೆ ಕೊಡ್ತಾರೆ. ಸೊ ನಾವು ಹೋದಾಗಲೂ ತರ್ತೀನಿ ಆ್ಯಂಡ್ ಅವರು ತೊಗೊಂಡು ಬರ್ತಾರೆ. ಸೊ ಇದೇ ರೀತಿ ಇರುತ್ತೆ. ಆ್ಯಂಡ್ ಮತ್ತು ಶ್ರೀಶೈಲ್ಗೆಲ್ಲ ಹೋಗಿ ಬಂದಿದ್ದರು, ಹಾಗಾಗಿ ಸೊ ಅಲ್ಲಿ ಸ್ಪೆಷಲ್ ಬಳೆ ಎಲ್ಲ ಸಿಗುತ್ತಲ್ವ, ಅವನ್ನೆಲ್ಲ ತೊಗೊಂಡು ಬಂದಿದ್ದರು. ಶ್ರೀಶೈಲ್ಗೆ ಹೋಗಿ ಬಂದರೆ ಮಗಳಿಗೆಲ್ಲ ಮರ ಎಲ್ಲ ಏನೇನೋ ಕೊಡ್ತಾರಂತೆ. ಸೊ ಅದನ್ನು ಕಾಲ್ ಮಾಡಿ ಕೇಳಿದ್ರು, ತೊಗೊಂಡು ಬರಲಾ ಬೇಡವಾ ಅಂತ ಹೇಳಿ. ಸೊ ನೆಕ್ಸ್ಟ್ ಟೈಮ್ ತರೋಳಂತೆ, ಇವಾಗ ಹಂಗೆ ಬನ್ನಿ ಅಂತ ಹೇಳಿದೆ. ಸೊ ಇವಾಗ ಇವಳಿಗೆ ನನಗೆ ಬಳೆಗಳು, ಇಯರಿಂಗ್ಸು ಅದು ಇದು ಎಲ್ಲ ತೊಗೊಂಡು ಬಂದಿದ್ದರು. ಆ್ಯಂಡ್ ದೇವಸ್ಥಾನಕ್ಕೆಲ್ಲ ಸುತ್ತಾಡಿ ಬಂದಿದ್ದರು. ಸೊ ಹಂಗಾಗಿ ಅಲ್ಲಿದ್ದೆಲ್ಲ ಪ್ರಸಾದ ಎಲ್ಲ ತೊಗೊಂಡು ಬಂದಿದ್ದರು. ಸೊ ಹಾಗೆ ಊಟ ಎಲ್ಲ ಮಾಡಿದ್ವಿ. ಸ್ಪೆಷಲ್ ಎಲ್ಲ ಇತ್ತಲ್ವ, ತುಂಬ ಐಟಮ್ಸ್ ತೊಗೊಂಬಂದಿದ್ಲು. ಸೊ ಊಟ ಎಲ್ಲ ಮಾಡಿದ್ವಿ. ಇದೇ ಶ್ರೀಶೈಲಲ್ಲಿ ಸಿಗೋ ಬಳೆಗಳು. ಈ ಥರ ಮಗಳ ಮನೆಗೆ ಬಂದರೆ ಎಲ್ಲ ಥರ ಐಟಮ್ಸ್ ಎಲ್ಲ ತೊಗೊಂಡು ಬಂದಿರ್ತಾರೆ. ಅದಾದಮೇಲೆ ಈವ್ನಿಂಗ್ ನಾವು ಹೋದ್ವಿ ಹಂಪಿಗೆ. ಹಂಪಿ ಉತ್ಸವ ಇತ್ತು, ಹಾಗಾಗಿ ನೋಡೋದಕ್ಕಂತ ಹೋದ್ವಿ. ನಾನು ತುಂಬ ಟ್ರೈ ಮಾಡಿದೆ, ಬಟ್ ನನಗೆ ಶೂಟ್ ಮಾಡೋಕ್ಕಾಗೋದು ಇಷ್ಟೇ. ಸೊ ನೋಡ್ಬೋದು ನೀವು ಇದೇ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ. ತುಂಬ ಜಸ್ಟ್ ಫ್ಲ್ಯಾಶ್ ಲೈಟ್ ಥರ ಕಾಣಿಸ್ತತೆ, ಬಟ್ ಸೊ ಏನೂ ಗೊತ್ತಾಗಲ್ಲ, ಬಟ್ ನಮಗೆ ಕಾಣಿಸುತ್ತೆ, ಬಟ್ ಮೊಬೈಲಲ್ಲಿ ಮಾತ್ರ ಕ್ಯಾಪ್ಚರ್ ಆಗೋದು ಇದೇ ರೀತಿ ಕ್ಯಾಪ್ಚರ್ ಆಗ್ತಾ ಇದೆ. ಸೊ ಇವ್ಳು ಕೂಡ ಅಂತೂ ತುಂಬ ಎಂಜಾಯ್ ಮಾಡಿದ್ಲು. ಸಾಂಸ್ಕೃತಿಕ ಕಾರ್ಯಕ್ರಮ ಇರೋದ್ರಿಂದ ತುಂಬ ಎಂಜಾಯ್ ಮಾಡಿದ್ಲು. ಆ್ಯಂಡ್ ಸೆಕೆಂಡ್ ಡೇ ನಮ್ಮ ಮಮ್ಮಿ ಕಳ್ಸೋಕ್ಕೆ ಬರಬೇಕಂತ ಅಳ್ತಾ ಇದ್ಲು. ಸೊ ನಾನೇ ಹೋಗಿ ಅವಳನ್ನ ಬಿಟ್ಟು ಬಂದೆ. ಸ್ಕೂಲ್ ಈವೆಂಟ್ ಅಲ್ವಾ ಇನ್ನೇನು. ಸೊ ಇನ್ 2 ಡೇಸ್, ಎರಡು ದಿನ ಅಡ್ವಾನ್ಸೇ ಕರ್ಸಿದ್ದೆ ಅವ್ರನ್ನ, ಯಾಕಂತಂದ್ರೆ ಬರಲ್ಲ ಅಂತ ಗೊತ್ತಿತ್ತು, ಹಾಗಾಗಿ. ಸೊ ನೋಡಿ, ದಿನ ಈ ರೀತಿ ಮಾಡ್ತಾಳೆ, ನನಗಂತೂ ತುಂಬ ಕಾಟ ಕೊಡ್ತಾಳೆ. ಮತ್ತು ಇವಾಗ ನೋಡಿ, ಇವಾಗ ಕೂಡ ಹಾಗೆ ಮಾಡ್ತಾಳೆ. ಸೊ ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನೀನು ಆರಾಮಾಗಿ ಕೂತ್ಕೋ ಅಂತ ಹೇಳ್ತಿರ್ತಾಳೆ. ಚಪಾತಿ ಅವಳೇ ಮಾಡಿದ್ದು. ಸೊ ನೋಡಿ, ಎಷ್ಟೊಂದು ನೀಟಾಗಿ ಮಾಡೋದು ಕಲ್ತ್ಕೊಂಡಿದ್ದಾಳೆ ಇವಾಗಲೇ. ಸೊ ಹಂಗೆ ಮತ್ತು ನಮ್ಮ ತಂಗಿ ಬರಲ್ಲ ಅಂತ ಹೇಳಿದ್ದಕ್ಕೆ ಕೋಪ ಮಾಡ್ಕೊಂಡು ಕೂತ್ಕೊಂಡಿದ್ಲು.
ಏನತ್ತ? ಹಾಂ, ಏನಾತು? ಹ್ಞೂ, ಏನಾತ? ಹ್ಞೂ ಅಪ್ಪಿ.
ಅವಳು ಬರಲ್ಲ ಅಂತ ಹೇಳಿದ್ದಕ್ಕೆ ಈ ರೀತಿ ಸಿಟ್ಟು ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ. ಮತ್ತು ಈವ್ನಿಂಗ್ ನಾವು ಹೋದ್ವಿ ಶಾಪಿಂಗ್ಗೆ. ಸೊ ರೆಡ್ ಕಲರ್ ಇವತ್ತು ಡ್ರೆಸ್ ಕೊಟ್ಟರು, ಹಾಗಾಗಿ ಅದ್ರ ಮ್ಯಾಚಿಂಗ್ ಎಲ್ಲ ತೊಗೊಂಡು ಬರೋಣ ಅಂತ ಹೋಗಿದ್ವಿ. ನಮ್ಮ ಮಮ್ಮಿ ಪರ್ಸ್ ಹಾಕ್ಕೊಂಡು ಹೋಗಿದ್ಲು. ಆ್ಯಂಡ್ ಇವರು ಬರೋಷ್ಟರಲ್ಲೇ ಈ ರೀತಿ ಕೂತ್ಕೊಂಡಿದ್ರು. ಮತ್ತು ಸರ್ಚ್ ಆಗಿ ಏನು ಸರ್ಚ್ ಮಾಡೋದು, ಅವಳಿಗೇನೋ ಈ ರೀತಿ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಈ ವಿಡಿಯೋದು ನೆಕ್ಸ್ಟ್ ಪಾರ್ಟು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡ್ತಾ ಇರಿ. Thank you, bye. I hope ಈ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching, bye.